ಸಿಗಾವಿ ರಾಜ್ಯದ ಪವರ್ಫುಲ್ ವಿಧಾನಸಭಾ ಕ್ಷೇತ್ರಗಳಲ್ಲಿ ಒಂದು ಯಾಕಂದರೆ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾದಂತಹ ಬಿ ಜೆ ಪಿ ಮಾಸ್ ಲೀಡರ್ ಬಸವರಾಜ ಬೊಮ್ಮಾಯಿ ಪ್ರತಿನಿಧಿಸುವ ಕ್ಷೇತ್ರ ಈ ಸಿಗ್ಗಾವಿ ಪಟ್ಟಣದ ಬಹುತೇಕ ವಾರ್ಡ್ಗಳ ಪ್ರಮುಖ ಸ್ಥಳದಲ್ಲಿ ಕಸದ ದರ್ಬಾರ್ ತುಂಬಾ ಜಾಸ್ತಿ ಆದಂತಾಗಿದೆ ಇನ್ನು ಶಾಲಾ ಮುಖ್ಯದ್ವಾರ ಸರ್ಕಾರಿ ಕಚೇರಿಗಳ ಕಾಂಪೌಂಡ್ ವಾಲ್ ಪಕ್ಕದಲ್ಲಿ ಸ್ವತಃ ಬೊಮ್ಮಾಯಿ ಫೋಟೋ ಇರುವಂತಹ ಬೃಹತ್ ಬ್ಯಾನರ್ ಹಿಂಭಾಗ ಹೀಗೆ ಬಹುತೇಕ ಸಂದಿ ಗೊಂದಿಗಳಲ್ಲಿ ಕಸದ ದರ್ಬಾರ್ ತುಂಬಾ ಜಾಸ್ತಿಯಾಗಿದೆ ಇನ್ನು ಸಾರ್ವಜನಿಕ ಶೌಚಾಲಯವು ಇಲ್ಲದೆ ಜನ ಎಲ್ಲೆಂದರಲ್ಲಿ ಮೂತ್ರ ಮಾಡುತ್ತಿರುವುದು ಕಂಡುಬರುತ್ತಿದೆ ಇನ್ನು ಸಾರ್ವಜನಿಕರಂತೂ ಇದರಿಂದ ದಿನನಿತ್ಯ ಕಸಿವಿಸಿ ಅನುಭವಿಸುವಂತಾಗಿದ್ದು ಆದರೆ ಅದು ಯಾಕೋ ಏನೋ ಗೊತ್ತಿಲ್ಲ ಈ ಸಿಗ್ಘಾವಿ ಪುರಸಭೆ ಕಾರ್ಯಾಲಯದ ಮುಖ್ಯಾಧಿಕಾರಿ ಹಾಗೂ ಆರೋಗ್ಯ ನಿರೀಕ್ಷಕರಂತೂ ಈ ಬಗ್ಗೆ ಕ್ಯಾರೆ ಅನ್ನುತ್ತಿಲ್ಲ ಕಚೇರಿಗೆ ಸರಿಯಾದ ಸಮಯಕ್ಕೆ ತಕ್ಕಂತೆ ಬರದೇ ಆ ಮೀಟಿಂಗ್ ಈ ಮೀಟಿಂಗ್ ಅಂತ ಸುತ್ತಾಡಿಕೊಂಡು ಎಂಜಾಯ್ ಮಾಡ್ತಾ ಇದ್ದಾರೆ ಆದರೆ ಕಸದ ಸಮಸ್ಯೆ ಬಗೆಹರಿಸಲು ಮಾತ್ರ ಸ್ವಲ್ಪವೂ ಗಮನ ಹರಿಸಿಲ್ಲ ಆದ್ದರಿಂದ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ವಿಶೇಷ ಪ್ರತಿನಿಧಿ ಬಸವರಾಜು ಭೇಟಿ ಕೊಟ್ಟು ಪುರಸಭಾ ವ್ಯಾಪ್ತಿಯ ಬಹುತೇಕ ಕಡೆ ಸಂಚಾರ ಮಾಡಿ ಸಮಗ್ರವಾಗಿ ವರದಿಯನ್ನು ತಯಾರಿಸಿ ಇಂದು ಹಾವೇರಿ ಜಿಲ್ಲೆಯ ನಗರಾಭಿವೃದ್ಧಿ ಕೋಶದ ಯೋಜನಾ ನಿರ್ದೇಶಕಿಯಾದಂತಹ ಮಮತಾ ಹೊಸಗೌಡರವರ ಗಮನಕ್ಕೆ ತೆಗೆದುಕೊಂಡು ಬಂದು ಅಭಿಪ್ರಾಯ ಸಂಗ್ರಹ ಮಾಡುವ ಮಾಡಿ ನಂತರ ಬೆಳಕು ಚೆಲ್ಲುವ ಕೆಲಸವನ್ನ ಮಾಡಿದ್ದಾರೆ ನಮಸ್ಕಾರ ನಾನು ಬಸವರಾಜ್ ಮಾತಾಡ್ತಾ ಇದ್ದೀನಿ ಪತ್ರಕರ್ತರು ವಿಶೇಷವಾಗಿ ನಾನಿವತ್ತು ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಬಸವರಾಜ್ ಬೊಮ್ಮಾಯಿಯವರ ಒಂದು ರೀತಿ ವಿಧಾನಸಭಾ ಕ್ಷೇತ್ರ ಶಿಗ್ಗಾವ್ಗೆ ಬಂದಿದ್ದೇನೆ ಈ ಶಿಗ್ಗವ್ ಸಾಕಷ್ಟು ಒಂದು ರೀತಿ ಕಸದ ಒಂದು ರೀತಿ ಸಾಕಷ್ಟು ಎಲ್ಲಂದ್ರಲ್ಲೇ ಕಸಗಳು ಕೂಡಿ ಎಲ್ಲ ಕಡೆ ಕಸದ ದರ್ಬಾರ್ ಜಾಸ್ತಿಯಾಗಿದೆ ವಿಶೇಷವಾಗಿ ಸಾಕಷ್ಟು ಎಲ್ಲೆಂದರಲ್ಲೇ ಕಸಗಳು ಇದಾಗಿ ಆರೋಗ್ಯಕ್ಕೆ ಸಾಕಷ್ಟು ದುಷ್ಪರಿಣಾಮ ಬೀರ್ತಕ್ಕಂಥ ಪರಿಣಾಮನೂ ಇರ್ತವೆ ಸಾರ್ವಜನಿಕರು ಸಹ ಸಾಕಷ್ಟು ಆಕ್ರೋಶ ವ್ಯಕ್ತಪಡ್ತಿದ್ದಾರೆ ಕಸ ವಿಲೇವಾರಿ ಘಟಕ ಸರಿಯಾಗಿ ಇದು ಮಾಡಿಲ್ಲ ಮತ್ತು ಸ್ವಚ್ಛತೆ ಅನ್ನೋದೇ ಇಲ್ಲ ಸ್ವಚ್ಛತೆ ಅನ್ನೋದೇ ಮರೀಚಿಕೆ ಆಗಿದೆ ಅಂತ ಹಾಗಾಗಿ ಬನ್ನಿ ವೀಕ್ಷಕರೇ ಸನ್ಮಾನ್ಯ ಮಾಜಿ ಮುಖ್ಯಮಂತ್ರಿ ಆಗಿರ್ತಾ ಆಗಿರ್ತಕ್ಕಂಥ ಬಸವರಾಜ ಬೊಮ್ಮಾಯಿಯವರೇ ನಿಮ್ಮ ಕ್ಷೇತ್ರದಲ್ಲಿರ್ತಕ್ಕಂಥ ಕಸದ ಸಮಸ್ಯೆಯನ್ನು ನೋಡಿದ್ದೀರಾ ಅಂತಕ್ಕಂಥ ಸ್ಟೋರಿಗೆ ಸ್ವಾಗತ ನಾನು ನಿಮ್ಮ ಮ್ಯಾಂತಲ್ಲಿ ಹೋಗ್ರಿ ಹಾಂ ತಾಲೂಕ್ ಪಂಚಾಯ್ತಿ ಹತ್ರ ಅವ್ರಿ ಹಾಂ ಏನು ರೀ ಹಾಂ ನೀರಿನ ವಿಧಾನ ಸಭಾಕ್ಕ ಅವ್ರಿ ಹಾಂ ತಹಸೀಲ್ದಾರ್ ರಾಜೇಶ್ ನಂತಲ್ಲಿ ಕಸನು ಅವ್ರಿ ಹಾಂ ಇಲ್ಲೆಲ್ಲ ಹೋರಿ ಅಂತೆಲ್ಲ ಹೋಗಿ ಹೋಗ್ಯ ಜಗನ ಇದು ಅಲ್ಲಿ ಕಸದ ದರ್ಬಾರ್ ಜಾಸ್ತಿ ಇದೆ ಹೌದು

ಆಗ್ಲೇ ಅದು ಇವ್ರು ಏನದು ನಮ್ಮ ಅಂಬೇಡ್ಕರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೂರ್ತಿ ಕಂಬ ಮಾಡಿ ಅದ್ ಡಿಜ್ನಿಂದ ಆ ಕಂಬ ಮೊದ್ಲು ಮಾಡಿ ಕುಡಕ್ ಒಡದಾರ್ ರಾತ್ರಿ ಆಮೇಲೆ ಯಾವ ಒಬ್ರು ನಾಯಕರು ಒಂದ್ ಮಾಲಿ ಹಾಕಕ್ ಸನ್ಮಾನ ಮಾಡಾಕ್ ಬಂದ್ರ ಅಂದ್ರ ಬಾಬಾ ಸಾಹೇಬ್ ಏ ನೀವ್ ಹೊಡೆದ್ ಬಿಟ್ಟ್ರಲ್ಲ ಅಂತಾರ ಹೊಡಿಯಾರ ಬ್ಯಾರೆ ಹಾಂ ಅವರು ಮಾಲಿ ಹಾಕಕ್ಕೆ ಹೋಗೋರು ಮಾಡುದ್ರಿ ಅಂತ ಅನ್ನೋದು ಓಕೆ ಈಗ ಒಟ್ಟಾರೆ ಏನಪ್ಪ ಅಂದ್ರೆ ಕಸ ಮತ್ತು ಇದರಿಂದ ಸಾಕಷ್ಟು ಹೊಲ ನೋಡಿರಿ ಬಮ್ಮಾಯ್ಸಾಯಕ್ಕೆ ಬಂದಿಂದ ಒಂಬತ್ರೊಂಬತ್ತು ಪರ್ಸೆಂಟ್ ರೀ ಕಳಪೆನೇ ಐತಿ ಹಾಂ ಯಾವುದೂ ಇಲ್ಲ ಕಳಪೆ ಕಾಮ್ಗಾರಿ ಆಗೈತೆ ಅಲ್ಲ ಕಳಪೆ ಕಾಮಗಾರಿನೇ ಇರೋದ್ ಈಗ ಒಂದು ಸ್ವಲ್ಪ ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದಿದ್ದೆ ಟೈಟ್ ಹಾಕತ್ತಲಿಯಪ್ಪ ಅಂತೇಳಿ ಹಾಂ ಎಲ್ಲ ಓಟು ಪಾಲಟಿ ಮೇಲೆ ಮಾಡಾಕತ್ತ್ಯಾರ ಹಾಂ

ಏನ್ರೀ ಹೊರಗಡೆ ಹೋಗ್ಲಿ ರಿಸರ್ಚ್ಛತೆ ಇಲ್ಲ ಯಾವದೇ ಒಂದು ಅಸ್ತವ್ಯಸ್ತ ಆಮೇಲೆ ಸಂತಿ ಮಾರ್ಕೆಟ್ ಹತ್ರ ಎಲ್ಲಿ ಒಂದು ಸ್ವಚ್ಛ ವ್ಯವಸ್ಥೆ ಇಲ್ಲ ಪುರಸಭೆ ಮುಂದೆ ಪೊಲೀಸ್ ಸರ್ಕಾರ ಒಳ್ಳೆ ಸರ್ಕಾರ ಚೆನ್ನಮ್ಮ ಸರ್ಕಾರ ಅಲ್ಲಿ ಏನೋ ಸ್ವಚ್ಛತೆ ಇಲ್ಲ ಅಲ್ಲಿ ಒಂದು ರಿಸರ್ಚ್ ಒಂದು ವ್ಯವಸ್ಥೆ ಇಲ್ಲ ಯಾರಾದ್ರೂ ಈಗ ನೋಡ್ರಿ ಶುಗರ್ ಕೊಡ್ತಾವಲ್ಲ ಅಂತ ಸಂದರ್ಭದಲ್ಲಿ ಏನೋ ಒಂದು ಸ್ವಚ್ಛತೆ ಸ್ವಚ್ಛಾಲಯ ಇಲ್ಲ ಬಸ್ ಸ್ಟಾಂಡ್ ಹತ್ರ ಒಂದಿದೆ ಹದಿನ ಮಾಡಿದಾರ ಈಗ ಇಲ್ಲಿ ಮುನ್ಸಿಪಾಲಟಿ ಸರ್ಕಾರ ಅವಶ್ಯಕ ಅಲ್ಲಾ ಇದ ಮಾಜಿ ಮುಖ್ಯಮಂತ್ರಿಗಳ ತವರೂರು ತವರೂ ಮಾಜಿ ತವರೂ ಮತ್ತೆ ಏನ್ ಸರ್ ಇದು ಕ್ಷೇತ್ರ ವ್ಯವಸ್ಥೆ ಇರಬೇಕು ಎಲ್ಲಾ ಅವಸ್ಥೆ ಇದೆ ಬೊಮ್ಮಾಯ್ ತಲೆ ಕೆಡ್ಸ್ಕೊಂಡಿಲ್ಲಾ ಅವ್ರೇನು ಭೋಷ್ಯ ಅವ್ರ ಮ ಮಂತ್ರಿಗಳು ಆಯ್ತಂತ ಬಂದ್ಬಿಟ್ರು ಮೂರ್ ಬಾರಿ ಹಾ ಮನೆಗಳಿಗೆ ಇವಾಗ ಮೂರನೇ ಬಾರಿ ಮುಖ್ಯ ಮಂತ್ರಿ ಆಗಿಬಿಟ್ರು ಹಾ ಅವ್ರ ಕ್ಷೇತ್ರಕ್ಕ ಅವ್ರಪ್ಪ ಅಂತ ಆರೋಗ್ಯ ಅವ್ರಿಗೆ ಸಮಸ್ಯೆ ಗೊತ್ತಾಗ್ತಾವ ಯಾರ ಅವ್ರ ಕಾರ್ಯಕರ್ತ್ರ ಅವ್ರ ಹೇಳಿದ್ರ ಗೊತ್ತೇನ್ ನೋಡಾಕ ಗೊತ್ತಾರ ಅದ್ರ ಬಗ್ಗೆ ಅವ್ರ ಗಮನ ಹರಿಸ್ಬೇಕು ಆರೋಗ್ಯ ಇಲ್ಲಕ್ಕ ಎಷ್ಟ ಸೂಚನೆ ಕೊಡಬೇಕು

ಅಭಿಯಾನ ಮಾಡ್ತಾರೆ ಅದು ಮಾಡ್ತಾರೆ ಏನ್ ಸ್ವಚ್ಛತೆ ಇಲ್ಲ ಸ್ವಚ್ಛಾಲಯ ಇಲ್ಲ ನೋಡ್ರಿ ಗಲೀಸು ಪೊಲೀಸ್ ಒಂದ್ ಜನ ಗಾಡಿ ಪಾಡಿ ಸೊನ್ನೆ ಹೋಗಿ ಅಂತ ಒಂದ್ಸಭೆ ಮುಖ್ಯಾಧಿಕಾರಿಗಳೇ ಹೇಳ್ತಿ ಕೊಟ್ಟಿದ್ದಾರೆ ಯಾವ ಸರ್ಕಲ್ ಇಲ್ಲ ಹಳೆ ಇಲ್ಲ ಹೊಸ ಮುಖ್ಯ ಅಧಿಕಾರಿ ಮೇಡಮ್ ನಾನು ಟೋಟಲ್ ಏಳು ಡಿಸ್ಟಿಕ್ ನೋಡ್ಕೊತೇನೆ ಇಲ್ಲಿ ನಿಮ್ಮ ಹಾವೇರಿ ಜಿಲ್ಲೆಯ ಒಂದ್ ರೀತಿ ಶಿಗ್ಗಾವಲ್ಲಿ ಪುರಸಭೆ ವ್ಯಾಪ್ತಿಯಲ್ಲಿ ಕಸದ ಸಮಸ್ಯೆ ಬಗ್ಗೆ ಅಭಿಪ್ರಾಯ ತಗೊಳ್ಳೋಕೆ ಕಾಲ್ ಮಾಡಿದೆ ಮೇಡಮ್ ತುಂಬಾ ಕಸದ ಸಮಸ್ಯೆ ಇದೆ ಸಾರ್ವಜನಿಕರ ಆಕ್ರೋಶ ಇದೆ ಹಾಗಾಗಿ ಮುಖ್ಯ ಅಧಿಕಾರಿಗಳಿಗೆ ಮತ್ತೆ ಆರೋಗ್ಯ ನಿರೀಕ್ಷಕರಿಗೆ ಹೇಳಿದ್ರು ಇಲ್ರಿ ನಾವು ಇವಾಗ ಬಂದಿದೀವಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ ಕಸದ ಸಮಸ್ಯೆ ಮಾತ್ರ ಇದೆ ಮೇಡಮ್ ಹಾಗಾಗಿ ಸಾರ್ವಜನಿಕ ವರದಿ ಪ್ರಕಟ ಮಾಡ್ತಾ ಇದ್ವಿ ಹಾಗಾಗಿ ತಮ್ಮದು ಒಂದು ಅಭಿಪ್ರಾಯ ತಗೊಳ್ಳಿಕ್ಕೆ ಕಾಲ್ ಮಾಡಿದ್ವಿ ಅದೇ ಮೇಡಮ್ ಹೌದಾ ಮೇಡಮ್ ಸ್ವಲ್ಪ ಏನು ಹೇಳಿಕ್ ಬಯಸ್ತೀರ ಮೇಡಮ್ ಸಾರ್ವಜನಿಕರ ಪರವಾಗಿ ಒಬ್ಬ ಅಧಿಕಾರಿಯಾಗಿ ಏನು ಹೇಳಿಕ್ ಬಯಸ್ತೀರ ಕಸದ ವಿಲೇವಾರಿ ನಮ್ಮ ಪೌರ ಕಾರ್ಮಿಕರು ನಮ್ಮ ಹೆಲ್ತ್ ಇನ್ಸ್ಪೆಕ್ಟರ್ ಚೀಫ್ ಆಫೀಸರ್ ದಿನಾಲು ನಾವು ಒಂದು ವಾಟ್ಸಪ್ ಗ್ರೂಪ್ ಮಾಡಿದೀವಿ ಅದರಲ್ಲಿ ಯಾವ್ಯಾವ ವಾರ್ಡ್ಗಳಲ್ಲಿ ಎಲ್ಲೆಲ್ಲಿ ನೀವು ಕ್ಲೀನ್ನೆಸ್ ಮಾಡಿದ್ರಿ ಏನು ಅಂತ ಫೋಟೋ ಸಮೇತ ಅಪ್ಡೇಟ್ ಮಾಡ್ತಾರೆ ಎಲ್ಲರೂ ಅಲ್ಲ ಪೌರ ಏನಾದ್ರೂ ಮೇಡಮ್ ಪೌರ ಕಾರ್ಮಿಕರು ಕೆಲಸ ಮಾಡ್ತಾರೆ ಆದ್ರೆ ಇವರು ಆ ಮುಖ್ಯಾಧಿಕಾರಿಗಳು ಮತ್ತೆ ಇವರು ಬೇರೆ ಬೇರೆ ಕೆಲಸಕ್ಕೆ ವಿನಿಯೋಗ ಮಾಡ್ಕೊಂತವ್ರೆ ಪರಂತು ಬೇರೆ ಕೆಲಸಕ್ಕೆ ನಮ್ದೇನಪ್ಪ ಅಂತಂದ್ರೆ ಒಟ್ಟಾರೆ ಈಗ ಎಲ್ಲೆಲ್ಲಿ ಫ್ಲೆಕ್ಸ್ ಗಳು ನಿಂತವೋ ಎಲ್ಲೆಲ್ಲಿ ಮೈನ್ ಮೇನ್ ಮುಖ್ಯ ಸ್ಥಳಗಳಲ್ಲೇ ಸಾಕಷ್ಟು ಕಸದ ಸಮಸ್ಯೆ ಇದೆ ಅದು ಸಾರ್ವಜನಿಕರಾಗ ಪ್ಲಸ್ ನಾವು ಸಹ ವಿತ್ ವರದಿ ಪ್ರಕಟ ಮಾಡ್ತಾ ಇದೀವಿ ದಯವಿಟ್ಟು ಒಂದು ಮನವಿ ಏನಪ್ಪಾ ಅಂತಂದ್ರೆ ದಯವಿಟ್ಟು ಕಸದ ಸಮಸ್ಯೆ ಬಗೆಹರಿಸಿ ಕಸದಿಂದ ಕಸ ಸಮಸ್ಯೆಯಿಂದ ಮುಕ್ತ ಮಾಡಿಸಿ ಅಂತಕ್ಕಂಥದ್ದಿದ್ದು ಸರಿ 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 ಇನ್ಸ್ಟ್ರಕ್ಷನ್ ಕೊಡ್ತೀನಿ ಬಟ್ ಪೌರ ಕಾರ್ಮಿಕರನ್ನ ತಮ್ದು ಏನ್ ಕೆಲಸ ನಿಗದಿ ಮಾಡಿದ್ರೆ ಅದನ್ನ ಬಿಟ್ಟು ಬೇರೆ ಏನು ಅಣ್ಣ ಏನೂ ಮಾಡಿಸ್ತಾ ಇಲ್ಲ ಕಡೆಯಿಂದ ಏನಾದ್ರು ನೋಟೀಸ್ ಏನಾದ್ರು ಕೊಡ್ತೀರಾ ಮೇಡಮ್ ತಪ್ಪು ಕಂಡು ಬಂದಿದ್ದಲ್ಲಿ ಮುಖ್ಯಾಧಿಕಾರಿಗಳಿಗೆ ಮತ್ತೆ ಹೆಲ್ತ್ ಇನ್ಸ್ಪೆಕ್ಟರ್ಗೆ ಕೊಡ್ತೀವಿ ಹಂಗೇನಾದ್ರು ಕಂಡು ಬಂತು ಅಂದ್ರೆ ನೋಡಿ ಮೇಡಮ್ ಒಟ್ಟಾರೆ ಕಸದ ಸಮಸ್ಯೆಯಿಂದ ಮುಕ್ತ ಮಾಡಿ ಸಿಗ್ಗಾವಿ ಪುರಸಭೆ ಧನ್ಯವಾದಗಳು ಇನ್ನಾದರೂ ಶಿಗ್ಗಾವಿಯಲ್ಲಿ ಕಸದ ಸಮಸ್ಯೆಗೆ ಮುಕ್ತಿ ಸಿಗುವುದಾ ಅಥವಾ ಇಲ್ವಾ ಎಂಬುದನ್ನು ಕಾಯ್ದು ನೋಡಬೇಕಾಗಿದ್ದು ಪುರಸಭೆಯ ಮುಖ್ಯಾಧಿಕಾರಿಗಳು ಆರೋಗ್ಯ ನಿರೀಕ್ಷಕರನ್ನ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರು ಎತ್ತಂಗಡಿ ಮಾಡಿಸುವರೆ ಎಂಬುದನ್ನು ಕಾಯ್ದು ನೋಡಬೇಕಾಗಿದೆ ಬ್ಯೂರೋ ರಿಪೋರ್ಟ್ ಬಸವರಾಜು ಭಾರತ ವೈಭವ ನ್ಯೂಸ್ ಶಿಗ್ಗಾವಿ Thanks for watching. Read, discuss and debate with editor Dr. Yan Prashant Rao. Wanted reporters in print, digital and visual media for Bharat Vaibhav Newspaper, BV News Channel and BV Fast Web News from all the talukas of Karnataka. If interested, send your